ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದೊಳ್ಳೆ ಕಮೆಂಟ್ನ ಕೊಡಿ. ಏನು ಕಮೆಂಟ್ ಇಲ್ಲ ಹಾಕೋಕ್ಕೆ ಅಂದರೆ ಜಸ್ಟ್ ಹಾಯ್ನಾದರೂ ಹೇಳಿ, ನನಗೆ ಸ್ವಲ್ಪ ಖುಷಿ ಆಗುತ್ತೆ ಅಷ್ಟೇ. ಇವತ್ತಿನ ವಿಡಿಯೋ ಬಂದು ಒಂದು ಹೆಣ್ಮಗಳು ಹೇಗೆ ನಾನು ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಹೇಗೆ ಸಂಪಾದನೆ ಮಾಡಿದ್ಲು, ಏನು ಓದಿಲ್ಲ ಬರ್ದಿಲ್ಲ, ಬುದ್ಧಿ ಇಲ್ಲ, ಅಷ್ಟಾಗಿ ನಾಲೆಜ್ ಇಲ್ಲ, ಹಳ್ಳಿಯಲ್ಲಿರೋ ಹುಡುಗಿ ಹೇಗೆ ಅಷ್ಟೆಲ್ಲ ಸಂಪಾದನೆ ಮಾಡಿದ್ಲು ಅನ್ನೋ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಕೂಡ ಒಂದು motivate ಆಗುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಈ ವಿಡಿಯೋನ ನೋಡಿ. ಏನಪ್ಪ ಅಂತ ಹೇಳಿದ್ರೆ, ಒಂದು ಊರಲ್ಲಿ ಒಬ್ಬಳೇ ಇದ್ದಿದ್ದಂತೆ, ತಾಯಿ ತಂದೆ ಇರಲಿಲ್ಲ, ತಾಯಿ ಮಾತ್ರ ಇದ್ದಿದ್ದು. ತಾಯಿ ಮಾಮೂಲಿ ಗದ್ದೆ ಕೆಲಸ ಅದು ಇದು ಅಂತ ಆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಮನೇಲೇ ಆ ಹುಡುಗಿ ಓದೆಲ್ಲ ಮುಗಿಸಾಯ್ತು, ಇನ್ನು ಜಾಸ್ತಿ ಓದ್ಸೋಕ್ಕೆ ಅವ್ರಿಗೆ ಶಕ್ತಿ ಇರಲಿಲ್ಲ, ಮನೇಲೇ ಇರ್ತಾಯಿದ್ರು. ಹಾಗಾಗಿ ಆ ಹುಡುಗಿಗೆ ಏನು ಅಂದರೆ, ನಮ್ಮಮ್ಮ ಕೆಲ್ಸಕ್ಕೆ ಹೋಗಿ ಬರ್ತಾ ಇದ್ದಾಳೆ, ತುಂಬ ಕಷ್ಟಪಡ್ತಾ ಇದ್ದಾಳೆ, ನಾನು ಏನಾದರೂ ಸಹಾಯ ಮಾಡಬೇಕು. ಎಸ್ ಎಲ್ ಸಿ ಅಷ್ಟೇ ಓದಿದ್ದು, ಜಾಸ್ತಿ ಓದೋಕ್ಕಾಗಿಲ್ಲ. ಹಾಗಾಗಿ ಎಸ್ ಎಲ್ ಸಿಗೆ ಯಾವುದೂ ಕೂಡ ಕೆಲಸ ಅಷ್ಟಾಗಿ ಸಿಗ್ತಾ ಇರಲಿಲ್ಲ. ಆದರೂ ಕೂಡ ಮನೇಲೇ ಕೂತ್ಕೊಂಡು ನಾನು ಏನಾದರೂ ಮಾಡಬೇಕು, ನಮ್ಮ ಮನೇಲಿ ಗಂಡಸರು ಅಂತ ಯಾರೂ ಇಲ್ಲ, ಆದರೆ ನಾನು ಮದುವೆ ಆಗಿ ಹೊರ್ಟೋದ್ರೆ ನಮ್ಮಮ್ಮನಿಗೆ ಏನು ಅಂತ ನಾನು ಮಾಡಿಕೊಟ್ಟಿಲ್ಲ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅವರು ಯೋಚನೆ ಮಾಡಿದಾಗ, ಹೆಣ್ಮಕ್ಳಿಗೆ ಸಡನ್ ಯೋಚನೆ ಬರೋದು ಫಸ್ಟು ಎಷ್ಟೋ ಜನಕ್ಕೆ ಜೀವನ ಸರಿಯಾಗಿರೋದು ಅಂದರೆ ಟೈಲರಿಂಗ್ ಅಲ್ವಾ. ತುಂಬ ಜನದ ಜೀವನನೇ ಬದಲಾಯಿಸಿರೋದು ಅಂದರೆ ಟೈಲರಿಂಗ್. ಆ ಹುಡುಗಿನೂ ಕೂಡ ಹಾಗೆಯೇ ಟೈಲರಿಂಗ್ ಕ್ಲಾಸ್ಗೆ ಸೇರ್ಕೋತಾಳೆ. ಸೇರ್ಕೊಂಡು ಸೇರಿಕೊಂಡು ಒಂದು ಎರಡು ತಿಂಗಳು ಮೂರು ತಿಂಗಳು ಟ್ರೈನಿಂಗ್ ತೊಗೊಂಡು ಕಲ್ತ್ಕೋತಾಳೆ. ತುಂಬ ಶ್ರದ್ಧೆಯಿಂದ ಕಲ್ತ್ಕೊಂಡು ಅದನ್ನು ಬಂದು ಏನು ಮಾಡ್ತಾರೆ ಅಂದರೆ, ಮನೇಲೂ ಕೂಡ ಮಿಷಿನ್ ಇಲ್ಲ ಮಿಷಿನ್ ಇಲ್ಲ ಅಕ್ಕಪಕ್ಕ ಮನೆ ಇದ್ದಾರಲ್ಲ ಅವ್ರ ಹತ್ರ ಹೋಗಿ ಸ್ವಲ್ಪ ಕೇಳಿ, ನಾನು ಒಂದು ಸ್ಟಿಚ್ಚು ಒಂದು ಫ್ರಾಕ್ ಹೊಲ್ಕೋತೀನಿ, ಒಂದು ಬ್ಲೌಸ್ ಹೊಲ್ಕೋತೀನಿ, ಹಾಗೆ ಹೀಗೆ ಅಂತ ಸುಮ್ಮನೆ ಒಂದಿಷ್ಟು ಟೈಮ್ ಪಾಸ್ ಮಾಡಿಕೊಂಡು ಮಾತಾಡಿಕೊಂಡು ಏನು ಮಾಡ್ತಾಳೆ, ಹಾಗೆ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲೂ ಟ್ರೈನಿಂಗ್ ಕಲ್ತ್ಕೊಂಡು ಬಂದು ತನ್ನ ಮನೇಲೂ ಮಿಷಿನ್ ಇಲ್ಲದೆ ಇರಬೇಕಾದ್ರೆ ಮ ಪಕ್ಕದ ಮನೇಲಿ ಹೋಗಿ ಟೈಲರಿಂಗ್ ಮಿಷಿನಲ್ಲಿ ಕಲಿತು ತುಂಬಾ ಶ್ರದ್ಧೆಯಿಂದ ಕಲಿತಾಳೆ. ಆವಾಗ ನಾವು ಕಷ್ಟ ಬಿದ್ದರೆ ಖಂಡಿತವಾಗ್ಲೂ ಯಾವುದೇ ವಿಷಯಕ್ಕಾಗಲಿ ಕಷ್ಟ ಬಿದ್ದರೆ ಖಂಡಿತವಾಗ್ಲೂ ಅದು ಸಕ್ಸಸ್ ಆಗುತ್ತೆ ಅನ್ನೋದು ಇದಕ್ಕೆ ಹೇಳೋದು. ಆ ಥರ ಕಲ್ತ್ಕೊಂಡು ಕಲ್ತ್ಕೊಂಡು ಏನು ಮಾಡ್ತಾಳೆ ಅಂದರೆ, ಅವ್ರ ಮಮ್ಮಿಗೆ ಹೇಳ್ತಾಳೆ, ಈ ಥರ ಮಮ್ಮಿ, ಅಮ್ಮ ನಾನು ಬೇರೆಯವ್ರ ಮನೆ ಹತ್ರ ನಾನು ಎಷ್ಟು ಅಂತ ಹೋಗಲಿ, ನನಗೆ ಅಂತ ಒಂದು ಮಿಷಿನ್ ತಗೊಟ್ಬಿಡಿ, ನಾನು ನಿಮಗೆ ಒಂದಿಷ್ಟು ಸ್ವಲ್ಪ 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 ದುಡ್ಡು ನನಗೆ ಕೊಡ್ತೀನಿ, ಅದರಿಂದ ನೀವು ಸಾಲ ತೀರಿಸಿ ಅಂತ ಹೇಳ್ತಾರೆ. ಅವರು ಕೂಡ ನೀನು ಕಲ್ತಿದ್ಯೋ ಏನೋ ಗೊತ್ತಿಲ್ಲ, ನನಗೆ ಯಾರು ಅಷ್ಟೊಂದು ದುಡ್ಡು ಕೊಡ್ತಾರೆ, ನನಗೆ ಒಂದು ಮಿಷಿನ್ ತೊಗೋಬೇಕು ಅಂದರೂ ಒಂದಿಷ್ಟು ಹತ್ತರಿಂದ ಹದಿನೈದು ಸಾವಿರ ನಾರ್ಮಲ್ ಮಿಷಿನ್ ಆಗುತ್ತೆ, ಅದರಲ್ಲಿ ನನಗೆ ಎಷ್ಟು ನಾನು ಯಾರು ಕೊಡ್ತಾರೆ ನಮಗೆ ಗಂಡು ದಿಕ್ಕಿಲ್ಲ, ಯಾರು ಏನಿಲ್ಲ ಅಂತ ಹೇಳಿದಾಗ, ಇಲ್ಲ ಮಮ್ಮಿ ಏನಾದರೂ ಮಾಡಿ ನನಗೆ ಮಿಷಿನ್ ತಗೊಳ್ಳಿ, ನನಗೆ ನಾನು ನಿಮಗೆ ಒಂದಿಷ್ಟು ಹಣನ ನಮಗೆ ಖಂಡಿತವಾಗ್ಲೂ ಕೊಡ್ತೀನಿ, ನನಗೆ ಖಂಡಿತವಾಗ್ಲೂ ಮಾಡೋ ಅಂಥ ಆಸಕ್ತಿ ಇದೆ ಅಂತ ಹೇಳೋದಕ್ಕೆ ಸರಿ ಆಯಿತಾ. ಈಗ ಮಗಳು ಕೇಳ್ ಮಕ್ಕಳು ಕೇಳ್ತಾರೆ ಅಂದರೆ ಯಾವ ತಾಯಿ ತಾನೇ ಕೊಡಿಸಲ್ಲ, ಅದು ಈ ಥರ ಕೆಲಸ ಮಾಡೋಕ್ಕೋಸ್ಕರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೊಡಿಸ್ತಾರೆ ಅಂತ ಏನೋ ಮಾಡಿ ಅವ್ರ ಇವ್ರ ಹತ್ರ ಸ್ವಲ್ಪ ದುಡ್ಡನ್ನು ಇಸ್ಕೊಬಂದು ಮಿಷಿನ್ನ ಹೊಸ ಹೊಸ ಮಿಷಿನ್ನ ತಂದು ಕೊಡ್ತಾರೆ. ಆವಾಗ ಹುಡುಗಿ ಬಿಗ್ನರ್, ಹೊಸದಾಗಿ ಕಲ್ತಿರೋದು ಅಲ್ವಾ, ಅದನ್ನೇ ಏನು ಮಾಡ್ತಾರೆ ಅಂದರೆ ಮನೆಯಲ್ಲೇ ಏನು ಮಾಡ್ತಾಳೆ, ಸ್ಟಿಚಿಂಗ್ ಮಾಡಿ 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 ವೇಸ್ಟ್ ಬಟ್ಟೆಗಳು, ಸ್ಯಾರಿಗಳು ಏನೆಲ್ಲ ಇದೆ ಅವ್ರ ಮನೇಲಿ ಅದನ್ನು ಸ್ಟಿಚಿಂಗ್ ಮಾಡಿ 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 ಒಂದಿಷ್ಟು ಕಲ್ತ್ಕೊಡ್ತಾಳೆ. ಮತ್ತು ಅವ್ರ ನಾಲೆಜಲ್ಲಿ ಅವ್ರ ಬುದ್ಧಿಲಿ ಹೇಗೆ ಬರುತ್ತೆ, ಯಾವ ಥರ ಡಿಸೈನ್ ಮಾಡಬೇಕು, ಹೇಗೆ ಏನು ಅಂತೆಲ್ಲ ನೋಡಿ ನೋಡಿ ಕಲ್ತ್ಕೊತಾಳೆ. ಅವಳ ಹತ್ರ ಫೋನು ಕೂಡ ದೊಡ್ಡ ಫೋನ್ ಇರಲ್ಲ. ಆವಾಗ ಏನು ಮಾಡೋದು, ಅಕ್ಕಪಕ್ಕವರು ಬರ್ತಾರಲ್ಲ ಮಾತಾಡೋಕ್ಕೆ, ಆವಾಗ ಒಂದು ನಿಮಿಷ ಒಂದು ಡಿಸೈನ್ ನೋಡ್ಕೋತೀನಿ ಆ ಥರ ಈ ಥರ ಅಂತ ಕೇಳಿ ಫೋನಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ನೋಡಿ ಅದನ್ನು ಕೂಡ ಡಿಸೈನ್ನ ಕಲ್ತ್ಕೋತಾಳೆ. ಕಲ್ತ್ಕೊಂಡು ಏನು ಮಾಡ್ತಾಳೆ ಅಂದರೆ ಫಸ್ಟು ಏನು ಮಾಡ್ತಾಳೆ ಅಂದರೆ ಅಕ್ಕಪಕ್ಕ ಜನ ಗೊತ್ತಿರೋರು ಯಾರಿದ್ದಾರೆ ಅವ್ರಿಗೆ ಫ್ರೀಯಾಗಿ ಹೊಲ್ಕೊಡ್ತಾಳೆ. ಸರಿನಾ, ಯಾವುದೇ ರೀತಿ ಕಾಸು ಇಸ್ಕೊಳ್ಳಲ್ಲ, ಆದರೆ ಅವ್ರ ಬಟ್ಟೆ ತೊಗೊಂಡಿರ್ತಾರಲ್ಲ ಅಷ್ಟೇ ಮಾತ್ರ ಅದನ್ನು ಫ್ರೀಯಾಗಿ ಹೊಲಿದು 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 ಸ್ಟಿಚಿಂಗ್ ಮಾಡಿ ಕೊಡ್ತಾಳೆ. ಅವ್ರಿಗೂ ಕೂಡ ಸ್ವಲ್ಪ ಖುಷಿಯಾಗುತ್ತೆ, ಓ ತುಂಬ ಚೆನ್ನಾಗಿ ಹೊಲಿತಾ ಇದ್ದಾಳೆ, ಖುಷಿಯಾಗಿದೆ. ಸ್ವಲ್ಪ ಏನಾದರೂ ತಪ್ಪಿದರೆ ಹೇಳ್ತಾರೆ, ಈ ತಪ್ಪು ಸರಿ ಮಾಡ್ಕೋ, ಈ ತಪ್ಪನ್ನು ಸರಿ ಮಾಡ್ಕೋ ಅಂತ ಹೇಳಿದಾಗ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಏನು ಹೇಳಿದ್ರೆ ಯಾವುದೇ ಒಂದು ಕೆಲಸ ಮಾಡ್ತಾ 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 ಅದು ಕೈಗೆ ತುಂಬ ಬೇಗ ಸೆಟ್ಟಾಗಿ ಹೋಗ್ತೀವಿ ಅಲ್ವಾ, ಯಾವುದೇ ಕೆಲಸಕ್ಕಾದರೂ. ಆ ಥರನೇ ಅವಳು ಆ ಥರನೇ ಸ್ವಲ್ಪ ಒಂದು ತಿಂಗಳು ಹದಿನೈದು ದಿನ ಆ ಥರ ಫ್ರೀಯಾಗಿ ಹೊಲಿದು ಸ್ಟಿಚಿಂಗ್ ಮಾಡಿ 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 ಕೊಡೋದ್ರಿಂದ ಅವಳಿಗೂ ಕೂಡ ಸೆಟ್ ಆಗೋಯ್ತು ಅವಳ ಕೆಲಸ. ಅವಳಿಗೂ ಕೂಡ ತುಂಬ ಇಂಟ್ರೆಸ್ಟಿಂದ ಮಾಡ್ತಾಯಿದ್ಲು. ಆವಾಗ ಏನು ಮಾಡ್ತಾಳೆ ಅಂದರೆ, ಹಾಂ ಸರಿ ಆಯಿತು, ಇವಾಗೆಲ್ಲ ಫ್ರೀಯಾಗಿ ಹೊಲ್ದಾಯಿತು, ಇನ್ಮೇಲೆ ಏನು ಮಾಡೋದು ಅಂದರೆ ಕಡಿಮೆ ಬೆಲೆಗೆ, ಓಕೆನಾ. ಇವಾಗ ಹೊರಗಡೆ ಒಂದು ಬ್ಲೌಸ್ ಸುಮ್ಮನೆ ಎಕ್ಸಾಂಪಲ್ ಒಂದು ಐನೂರು ರೂಪಾಯಿ ಇದ್ದರೆ ಇವಳ ಹತ್ರ ಒಂದು ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಆ ಥರ ಸ್ಟಿಚಿಂಗ್ ಮಾಡ್ಕೊಂಡು ಬರ್ತಾರೆ. ಆ ಥರ ಸ್ಟಿಚಿಂಗ್ ಮಾಡ್ಕೊಂಡು ಬರ್ತಾರೆ. ಆವಾಗ ಏನು ಮಾಡ್ತಾರೆ ಜನ, ಹೌದು ಇವ್ರ ಹತ್ರ ಕಡಿಮೆ ಇದೆ, ಆದರೂ ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟವ್ರೆ, ನನಗೂ ಕೂಡ ಫಸ್ಟೆಲ್ಲ ಹೊಲಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಹೊಲಿತಾ ಇದ್ದಾರೆ ಅಂದ್ಕೊಂಡು ಏನು ಮಾಡ್ತಾರೆ, ತಂದು ಕೊಡ್ತಾರೆ ಫ್ರೀ. ಅಂದರೆ ಕಡಿಮೆ ದುಡ್ಡಲ್ವಾ, ಹಾಗಾಗಿ ಕಡಿಮೆ ದುಡ್ಡು ಕಡಿಮೆ ದುಡ್ಡು ಅಂತ ತೊಗೊಂಡು ಬಂದು ಕೊಟ್ಟು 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 ಏನು ಮಾಡ್ತಾರೆ ಅಂದರೆ ಒಂದು ಸ್ಟೇಜಿಗೆ ಬರ್ತಾರೆ. ಅವರು ಕೂಡ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಇವಾಗ ಎಲ್ಲ ಕಡೆಯೂ ಜಾಸ್ತಿ ಇದೆ ಅಂದಮೇಲೆ, ಅಂದರೆ ಅಷ್ಟಲ್ಲ, ಒಂದು ಅಲ್ಲಿ ಬೇರೆ ಕಡೆ ಜಾಸ್ತಿ ಇದ್ದರೆ ಒಂದು ನೂರು ನೂರೈವತ್ತು, ಇವ್ರ ಹತ್ರ ಕಡಿಮೆ ಆ ಥರ ಆಗುತ್ತೆ. ಯಾಕಂದರೆ ಕಸ್ಟಮರ್ಸ್ನ ಹೇಳ್ಕೊತಾಳೆ ಅವಳು, ಕಸ್ಟಮರ್ಸ್ನ ಹೇಗೆ ಕರ್ಕೋಬೇಕು ಅನ್ನೋದು ಬುದ್ಧಿ ಚಾಣಕ್ಯದಿಂದ ಅವರು ಹೇಳ್ಕೊತಾಳೆ. ಆ ಥರ ಮಾಡಿಕೊಂಡು ಒಂದು ಲೆವೆಲ್ಗೆ ಬಂದಳು. ಅವಳಿಗೆ ಏನು ಅಂದರೆ ಪುರ್ಸತ್ತಿಲ್ಲ, ಅಷ್ಟು ಮಟ್ಟಿಗೆ ಸ್ಟಿಚಿಂಗ್ಗೆ ಅವಳ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ಲು. ಆವಾಗ ಏನು ಮಾಡ್ತಾಳೆ, ಇವಾಗ ಒಂದು ಮಟ್ಟಕ್ಕೆ ಅವಳು ಸೆಟ್ಲಾದ್ಲು ಅಂದ್ಕೊಳ್ಳಿ. ಅವಳು ಏನಾಯಿತು, ಅದು ಅಮ್ಮ ಏನು ಸಾಲ ಇಸ್ಕೊಟ್ರು ಅದನ್ನೆಲ್ಲ ಆ ದುಡ್ಡಿನಂತೆ ತೀರಿಸಿದ್ಲು ಹೇಳಿದಂಗೆ. ಅವ್ರಿಗೂ ಕೂಡ ಖುಷಿ ಆಯಿತು, ಏನೋ ಮಾಡ್ಕೊಂಡು ಹೋಗ್ತಿದ್ದೀಯಮ್ಮ ಹೋಗಮ್ಮ ಅಂತ ಹೇಳಿ ಆಯಿತು. ಅದಾದಮೇಲೆ ಇನ್ನೊಂದು ಆಸೆ ಪಡ್ತಾಳೆ, ಒಂದಿಷ್ಟು ಚಿಕ್ಕ ಪುಟ್ಟ ಮನೆ, ಚಿಕ್ಕ ಮನೆ, ಹಾಗಾಗಿ ಏನೂ ಇಟ್ಕೊಳಕ್ಕಾಗ್ತಾ ಇರಲಿಲ್ಲ. ಏನು ಹೇಳಿದ್ಲು, ಒಂದು ಚಿಕ್ಕದಾಗಿ ಅಂಗಡಿ ಇಟ್ಕೊಡಮ್ಮ, ಮುಂದೆ ಹಳ್ಳಿಗಳೆಲ್ಲ ಗೊತ್ತಲ್ಲ ಬಾಡಿಗೆ ತುಂಬ ಕಡಿಮೆ, ಒಂದು ಚಿಕ್ಕದಾಗಿ ಅಂಗಡಿ ಮಾಡಿಕೊಂಡು ನಾನು ಆ ಮಿಷಿನ್ ಇಟ್ಕೊಂಡು ಅಲ್ಲೇ ನಾನು ಮಾಡ್ತೀನಿ, ಇಲ್ಲಿ ತುಂಬ ನನಗೆ ಕಷ್ಟ ಆಗ್ತಾಯಿದೆ ಅಂತ ಹೇಳಿದಾಗ ಹಾಗೂ ಸರಿ ಅಂತ ಹಾಗೆ ಅಂತ ರೆಡಿ ಮಾಡಿಕೊಂಡು ಅಂಗಡಿನೂ ಕೂಡ ರೆಡಿ ಮಾಡಿಕೊಂಡು ಚಿಕ್ಕದಾಗಿ ಫ್ಯಾಷನ್ ಅಂತ ಏನೋ ಒಂದು ಅವ್ರ ಹೆಸರಿಟ್ಟು ಅವ್ರ ಫ್ಯಾಷನ್ ಅಂಗಡಿನ ಅವ್ರನ್ನ ಓಪನ್ ಮಾಡ್ಕೋತಾರೆ. ಆವಾಗ ಕಸ್ಟಮರ್ ಕೂಡ ಸ್ವಲ್ಪ ಇಂ ಇಂಪ್ರೂವ್ ಆಗ್ತಾರೆ. ಅದಾದಮೇಲೆ ಏನು ಮಾಡ್ತಾಳೆ ಅಂದರೆ, ಯಾರ ಕೆಲಸ ಇಲ್ಲ, ಟೈಲರಿಂಗ್ ಗೊತ್ತು, ಯಾರ ಕೆಲಸ ಇಲ್ಲ ಅಂತ ಇರ್ತಾರಲ್ಲ, ಅವ್ರನ್ನೂ ಕೂಡ ಬೇಕು ಅಂತ ಹೊರಗಡೆ ಬೋರ್ಡ್ ಹಾಕಿರ್ತಾರೆ. ತುಂಬ ಜನ ಕೇಳ್ಕೊಂಡು ಬರ್ತಾರೆ, ಅವ್ರಿಗೆ ಯಾರು ಸೆಟ್ ಆಗ್ತಾರೆ ಅವ್ರನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಾಗ ಏನು ಮಾಡ್ತಾಳೆ ಅಂದರೆ ಇನ್ನೊಂದು ಮಿಷಿನ್ನ ತರಿಸ್ಕೊಳ್ತಾರೆ. ಅದೇ ದುಡ್ಡನ್ನು saving ಏನು ಮಾಡಿರ್ತಾರೆ ಅದೇ ದುಡ್ಡನ್ನು ಹಾಕಿ ಇನ್ನೊಂದು ಮಿಷಿನ್ ತೊಗೊಂಡು ಅವರು ಹಾಗೇನೆ ಹಾಗೇನೆ ಇಂಪ್ರೂವ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇಂಪ್ರೂವ್ ಮಾಡ್ಕೊಂಡು ಒಬ್ಬರಾದರು, ಇಬ್ಬರಾದರು, ಮೂರು ಜನ ಆದರು, ನಾಲ್ಕು ಜನ ಆದರು, ಹಾಗೇನೆ ಇಂಪ್ರೂವ್ ಮಾಡ್ಕೊಂಡು ಮಾಡಿಕೊಂಡು ಒಂದು ಅಂಗಡಿಗೆ ಎರಡು ಅಂಗಡಿ ಆಯಿತು. ಆ ಥರ ಇಂಪ್ರೂವ್ ಮಾಡಿಕೊಂಡು ತುಂಬ ಒಳ್ಳೆ ದೊಡ್ಡ ಶೋರೂಮ್ನೇ ತೆಗಿತಾರೆ ಆ ಹುಡುಗಿ ಅಲ್ವಾ. ಎಷ್ಟು ಚೆನ್ನಾಗಿದೆ ಅಲ್ವಾ ಕೇಳೋಕ್ಕೆ. ಅದನ್ನೇ ನಾವು ಏನೇ ಒಂದು ಕೆಲಸನೂ ಮಾಡಿದ ತಕ್ಷಣ ಆಗ್ಬಿಡ್ಬೇಕು, ನನಗೆ ಒಂದೇ ದಿನದಲ್ಲಿ ಒಂದೇ ವಾರದಲ್ಲಿ ಆಗ್ಬಿಡ್ಬೇಕು ಅಂದರೆ ಖಂಡಿತವಾಗ್ಲೂ ಆಗಲ್ಲ ಯಾವುದು ಕೂಡ. ಅದನ್ನು ನಿಧಾನವಾಗಿ ನಾವು ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಮ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅದಾದಮೇಲೆ ನಮ್ಗೆ ಏನೇ ಒಂದು ಕಷ್ಟ ಬಿದ್ದು ನಾವು ಮಾಡೋ ಒಂದು ಕೆಲಸ ಖಂಡಿತವಾಗ್ಲೂ ಅದಕ್ಕೆ ದೇವರು ಸಕ್ಸಸ್ ಅನ್ನೋದು ಕೊಡ್ತಾರೆ ಅಲ್ವಾ. ಅದಕ್ಕೆ ತಾಳ್ಮೆ ಅನ್ನೋದು ಬೇಕು ನಮಗೆ. ಅದನ್ನೇ ಹೇಳೋದು. ಅವರು ಸಂಪಾದನೆ ಮಾಡ್ತಾ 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 ಮನೆ ತೊಗೋತಾರೆ, ಗಾಡಿ ತೊಗೋತಾರೆ, ಅವ್ರ ಅಮ್ಮನಿಗೆ ಒಡವೆಗಳು ತುಂಬ ಚೆನ್ನಾಗಿ ಕೆಲಸಕ್ಕೆ ಕಳಿಸ್ತಾ ಇಲ್ಲ, ಮನೇಲಿ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ. ಅವರಮ್ಮನೂ ಕೂಡ ಅಂಗಡಿಯಲ್ಲೇ ನೋಡಿಕೊಂಡು ಏನು ವ್ಯಾಪಾರ ಮಾಡಿಕೊಂಡು ಇರ್ತಾರೆ. ಆ ಥರ ಆ ಥರ ಮಾಡಿಕೊಂಡು ಒಂದೊಳ್ಳೆ ಸ್ಟೇಜ್ಗೆ ಬರುತ್ತೆ ಹುಡುಗಿ. ತುಂಬಾ ಖುಷಿಯಾಗುತ್ತೆ ಕೇಳೋಕ್ಕೆ. ಇದನ್ನೆಲ್ಲ ರೀಲ್ ಅಂತ ಅಂದ್ಕೋಬೇಡಿ, ರಿಯಲಾಗಿ ನಡೆದಿರೋದು. ಇದು ಒಂದು ಸತ್ಯ ಘಟನೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಕೇಳಿದ್ರೆ ಕೂಡ ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಈ ಥರ savings ಮಾಡಿಕೊಂಡು ಈ ಥರ ಕೆಲಸ ಮಾಡಿಕೊಂಡು ಒಂದೊಳ್ಳೆ ಸ್ಟೇಜಿಗೆ ಬರ್ತಾರೆ ಒಂದು ಹೆಣ್ಮಕ್ಳು ಅಂದರೆ ತುಂಬ ಖುಷಿಯಾಗುತ್ತೆ. ಈ ಮೋಟಿವೇಶನ್ ವಿಡಿಯೋ ಯಾಕಪ್ಪ ಅಂತ ಹೇಳಿದ್ರೆ, ತುಂಬ ಜನ ಹುಡುಗಿರಿಗೆ, ಹೌಸ್ ವೈಫ್ಗೆ, ಮನೇಲೇ ಇದ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಟೈಮ್ ವೇ ಟೈಮ್ ಪಾಸ್ ಮಾಡ್ತಾ ಇರ್ತಾರಲ್ಲ, ಅವರಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಸ್ವಲ್ಪನಾದರೂ motivate ಆಗಲಿ ಅಂತ. ನನ್ನ ಗಂಡ ದುಡಿತಾ ಇದ್ದಾನೆ, ನಮ್ಗೆ ಅಷ್ಟು ಆಸ್ತಿ ಇದೆ, ನನಗೆ ಮನೇಲಿ ಎಲ್ಲ ಇದೆ, ನನಗೆ ಏನಕ್ಕೆ ದುಡಿಬೇಕು ಅಂತ ಅಂತೀರಲ್ಲ, ಇದು ನಿಮಗೋಸ್ಕರ ಈ ವಿಡಿಯೋ. ಏನಕ್ಕೆ ದುಡಿಬೇಕು? ನಾವು ಹುಟ್ಟಿದ್ರ ಮೇಲೆ ಏನಾದರೂ ಸಾಧಿಸಬೇಕು ಅಲ್ವಾ? ಸುಮ್ಮನೆ ನಾವು ಟೈಮ್ ಪಾಸ್ ಮಾಡಿಕೊಂಡು ಟೈಮ್ನ ವೇಸ್ಟ್ ಮಾಡಿಕೊಂಡು ಇರೋದಲ್ಲ, ಏನೋ ಒಂದು ನಮ್ಮ ಕೈಲಾದಷ್ಟು ನಾವು ಮಾಡಬೇಕು. ಹೊರಗಡೆ ಹೋಗಿ ಕೆಲಸ ಮಾಡೋಗಿದ್ರೆ ಮಾಡಿ, ಇಲ್ಲ ಮನೇಲಿ ಏನಾದರೂ ಕೂತ್ಕೊಂಡು ಮಾಡ್ತೀರಾ ಅಂತ ಹೇಳಿದ್ರೆ ಮನೇಲೂ ಕೂಡ ಮಾಡಿ, ತುಂಬ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಮನೇಲೇ ಕೂತು ಮೈಂಡ್ ಏನಾದರೂ ಸ್ವಲ್ಪ ಕನ್ಫ್ಯೂಸು, ಟೆನ್ಷನ್ಗಳು ಆ ಥರ ಏನಾದರೂ ಆದರೆ ಈ ಥರ ಕೆಲಸದ ಬಗ್ಗೆ ಗಮನ ಕೊಟ್ಟರೆ ನಿಮಗೆ ಮೈಂಡ್ ಫ್ರೀ ಆಗುತ್ತೆ, ರಿಲೀಫ್ ಆಗುತ್ತೆ, ತುಂಬಾ ಒಂದು ಖುಷಿ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರ ಮಾಡಿದ್ದೀನಿ. ನೀವು ಕೂಡ ಏನಾದರೂ ಕೆಲಸ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಿ, ನಿಮಗೂ ಕೂಡ ಸಕ್ಸಸ್ ಆಗಲಿ ಅಂತ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, bye, take care.